ಮಾದಿಗರ ಸಮುದಾಯಕ್ಕೆ ಮೀಸಲಾತಿ ಒಂದು ಕಡೆ ಇರಲಿ, ಸಮಾನತೆಗೋಸ್ಕರ ಸತ್ತಾಗಲೂ ಕೂಡ ಮಣ್ಣು ಮಾಡಲಿಕ್ಕೆ ಜಾಗ
ನಾವು ಮಶಾಣ ಇಲ್ಲ ಅಂತ ತಾಲೂಕು ಆಫೀಸ್ ಮುಂಭಾಗದಲ್ಲಿ ಬಂದು ನಮ್ಮ ದಂಡಾಧಿಕಾರಿಗಳಿಗೆ ಮನವಿ ಪತ್ರನ
ವಾಗಟ ಅಗ್ರಹಾರ ಗ್ರಾಮದ ದಲಿತರಿಗಾಗಿ ಸ್ಮಶಾನ ಭೂಮಿ ಮತ್ತು ನಿವೇಶನಗಳನ್ನು ಮಂಜೂರು ಮಾಡಿಸುವಂತೆ ಆಗ್ರಹಿಸಿ ಜಾಂಬವ ಯುವಸೇನೆಯಿಂದ ತಮಟೆ ಚಳುವಳಿ. ಭಾರತ ದೇಶದ ಕಟ್ಟಕಡೆಯ ಪ್ರಜೆಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ವಿದ್ಯುತ್ ದೀಪ, ಶಿಕ್ಷಣ, ಆರೋಗ್ಯ, ಸ್ಮಶಾನ ಭೂಮಿಯನ್ನು ಒದಗಿಸುವುದು ನಮ್ಮ ನಾಳುವ ಜನಪ್ರತಿನಿಧಿಗಳ ಮತ್ತು ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಆದರೆ ಇದುವರೆಗೂ ಕೂಡ ಭಾರತ ದೇಶದ ಸಾಕಷ್ಟು ಜನಗಳಿಗೆ ಇವ್ಯಾವೂ ಕೂಡ ದೊರೆಯುತ್ತಿಲ್ಲ. ಆ ನಿಟ್ಟಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿ ಹೋಬಳಿಯ ವಾಗಟ ಅಗ್ರಹಾರ ಗ್ರಾಮದ ದಲಿತರಿಗೆ 250 ವರ್ಷಗಳಿಂದ ಅಲ್ಲೇ ಸಮಾಧಿಯನ್ನು, ಸ್ಮಶಾನವನ್ನು ಮಾಡಿಕೊಂಡು ಬಂದಿದ್ದರೂ ಕೂಡ ಸ್ಮಶಾನ ಭೂಮಿ ಎಂದು ಮಂಜೂರಾಗಿಲ್ಲ. ಜೊತೆಗೆ ಸಾಕಷ್ಟು ದಲಿತರು ವಸತಿಹೀನರಾಗಿದ್ದು ಅವರಿಗೆ ನಿವೇಶನಗಳು ಕೂಡ ದೊರೆತಿಲ್ಲ. ಆ ಹಿನ್ನೆಲೆಯಲ್ಲಿ ಜಾಂಬವ ಯುವಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಸಂಘಟನೆ ವತಿಯಿಂದ ತಾಲೂಕು ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರುಗಳು ಮತ್ತು ರಾಜ್ಯ ಪದಾಧಿಕಾರಿಗಳ ಸಮ್ಮುಖದಲ್ಲಿ ವಾಗಟ ಅಗ್ರಹಾರ ಗ್ರಾಮದ ದಲಿತರೊಂದಿಗೆ ಇಂದು ತಮಟೆ ಚಳುವಳಿಯನ್ನು ಹಮ್ಮಿಕೊಂಡು ಕೆಇಬಿ ವೃತ್ತದಿಂದ ತಾಲೂಕು ದಂಡಾಧಿಕಾರಿಗಳ ಕಚೇರಿವರೆಗೆ ಚಳುವಳಿ ಮುಖಾಂತರವಾಗಿ ತಾಲೂಕು ದಂಡಾಧಿಕಾರಿಗಳಿಗೆ ಸ್ಮಶಾನ ಭೂಮಿ ಮತ್ತು ನಿವೇಶನಗಳನ್ನು ಒದಗಿಸುವಂತೆ ಮನವಿ ಪತ್ರವನ್ನು ನೀಡಿದ್ದಾರೆ. ಹೋರಾಟದಲ್ಲಿ ಭಾಗವಹಿಸಿದ್ದ ನಗರಸಭಾ ಸದಸ್ಯರಾದ ಕೆಆರ್ಬಿ ಶಿವಾನಂದರವರು ಮಾತನಾಡಿ, ದಲಿತರು ನಾವು ಜಾತಿ ಭೇದ ಎಣಿಸದೆ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಟ ಮಾಡಿದಾಗ ಮಾತ್ರ ನಮಗೆ ನ್ಯಾಯ ಸಿಗುತ್ತದೆ. ಸ್ವತಂತ್ರ ಬಂದು 75 ವರ್ಷಗಳು ಕಳೆದರೂ ಕೂಡ ನಮಗಿನ್ನೂ ಮೂಲಭೂತ ಸೌಕರ್ಯಗಳು ದೊರೆತಿಲ್ಲ. ಆ ನಿಟ್ಟಿನಲ್ಲಿ ನಾವು ಸಂಘಟಿತರಾಗಿ ಹೋರಾಟ ನಡೆಸಬೇಕು ಎಂದು ಸಲಹೆ ನೀಡಿದರು. ನಂತರ ಜಾಂಬವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು ಮಾತನಾಡಿ, 250 ವರ್ಷಗಳಿಂದ ವಾಗ್ಟಾ ಗ್ರಾಮದಲ್ಲಿ ಸಮಾಧಿಯನ್ನು, ಅಂತ್ಯಕ್ರಿಯೆಯನ್ನು ಮಾಡುತ್ತಾ ಬಂದಿದ್ದರೂ ಕೂಡ ಇದುವರೆಗೂ ಸ್ಮಶಾನ ಭೂಮಿ ಎಂದು ಮಂಜೂರಾಗಿಲ್ಲ. ಸವರ್ಣೀಯರಿಂದ ಅಲ್ಲಿ ಅಂತ್ಯಕ್ರಿಯೆ ನಡೆಸಲು ತೊಂದರೆ ಉಂಟಾಗುತ್ತಿದೆ. ಅಲ್ಲದೆ ಸಾಕಷ್ಟು ನಮ್ಮ ಸಮುದಾಯದವರು ನಿರ್ಗತಿಕರಾಗಿದ್ದು, ವಸತಿಹೀನರಾಗಿದ್ದು, ಅವರಿಗೆ ವಸತಿಯನ್ನು ಕೂಡ ಮಂಜೂರು ಮಾಡಬೇಕೆಂದು ಈ ತಮಟೆ ಚಳುವಳಿಯನ್ನು ಹಮ್ಮಿಕೊಂಡಿದ್ದು ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಲಾಗಿದೆ ಎಂದರು.
ಬಂಧುಗಳೇ, ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದರೂ ಕೂಡ ಆಗ 75 ವರ್ಷದ ಹಿಂದೆ ನಮ್ಮ ದಲಿತರನ್ನ ಹಾಗೂ ನಮ್ಮ ಇನ್ನೂ ಇರೋ ಕೆಳಜಾತಿಗಳನ್ನ ಈ ಸವರ್ಣೀಯರು ಆವತ್ತಿಂದ ಇವತ್ತವರೆಗೂ ತುಳ್ಕೊಂಡು ಬರ್ತಾನೆ ಇದ್ದಾರೆ.
ಈ ವಿಚಾರದಲ್ಲಿ ಆಗ ನಮ್ಗೆ ಕೊಟ್ಟಿದ್ದ ಗ್ರಾಂಟ್ ಜಮೀನುಗಳು ಹಾಗೂ ಸಾಗುವಳಿ ಚೀಟಿಗಳು ಇವೆಲ್ಲ ನಮ್ಮ ಹತ್ರ ಕಬಳಿಸ್ಕೊಂಡು ಅವರು ನಾವು ಮಾಡಿರೋ ಅನ್ಯಾಯ. ಆವಾಗ ನಮ್ಮವರು ತಿಳುವಳಿಕೆ ಇಲ್ದಿರೋ ಜನಗಳು, ವಿದ್ಯಾವಂತರು ಇರಲಿಲ್ಲ. ಆಗಿಂದ ಇವತ್ತವರೆಗೂ ನಮ್ಮ ಜಾಗಗಳು ನಮ್ಗೆ ಕೊಡೋದಕ್ಕೆ ಸವರ್ಣೀಯರು ಇವತ್ತು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಹಾಗೆ ಇವತ್ತು ನಾವು ಏನು ನಮ್ಮ ದಲಿತರು ಮನೆಗಳಲ್ಲಿ ಯಾವ್ದನ್ನ ಒಬ್ರು ತೀರೋದ್ರೆ ನಮ್ಮ ಜಾಗದಲ್ಲಿ ನಮಗೆ ಊಣ ಕೊಡೋದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಅಂತ ಪರಿಸ್ಥಿತಿ ಈಗ 75 ವರ್ಷ ಆದ್ರೆ ನಾವು ಅನುಭವಿಸ್ತಾ ಇದ್ದೀವಿ. ಬಂಧುಗಳೇ, ಮುಂದಿನ ದಿನಗಳಲ್ಲಿ ನಮಗೆ ಇದೇ ತರ ನಮ್ಮ ಪೀಳಿಗೆಗಳು, ನಮ್ಮ ಮಕ್ಕಳು, ಅವ್ರ ಮಕ್ಕಳು ಮುಂದಿನ ದಿವಸಗಳಲ್ಲಿ ಇದೇ ತರ ಅನುಭವಿಸ್ಕೊಂಡು ಬರ್ಬೇಕಾಗ್ತದೆ. ದಯವಿಟ್ಟು ನಾನು ಮನವಿ ಮಾಡ್ಕೊಳ್ಳೋದೇನಂದ್ರೆ, ನಮ್ಮ ಒಳಮಾದಿಗರು ಯಾವತ್ತೂ ನಾವು ಒಂದಾಗಿ ಒಗ್ಗಟ್ಟಾಗಿ ಈ ವಿಚಾರದಲ್ಲಿ ಎಲ್ಲಾರು ಒಂದ್ ತಾಯಿ ಮಕ್ಕಳ ತರ ನಾವು ಕೈ ಜೋಡಿಸ್ಕೊಂಡು ಹೋಗ್ತೀವೋ ಆವತ್ತವರೆಗೂ ನಮಗೆ ಬಲ ಸಿಗಲ್ಲ. ನಾವು ಯಾವತ್ತು ಎಡ ಬಲ ಅನ್ಕೊಂಡು ಹೋಗ್ತೀವೋ ಆವತ್ತೇ ನಮ್ಗೆ ಅದು ವೀಕ್ನೆಸ್, ಅವ್ರು ನಮ್ಮ ವೀಕ್ನೆಸ್ ತಿಳ್ಕೊಂಡು ನಮ್ಮನ್ನ ಒಂದು ಕಲ್ಲಲ್ಲಿ ಎರಡಕ್ಕಿನ ಹೊಡೆಯೋ ತರ ನಮ್ಮಿಬ್ಬರು ಹೊಡಿತಾ ಇದ್ದಾರೆ. ದಯವಿಟ್ಟು ನಾವೆಲ್ಲರೂ ಒಂದ್ ತಾಯಿ ಮಕ್ಕಳ ತರ ಯಾವುದೇ ಕಾರ್ಯ ಆಗ್ಲಿ ಇಲ್ಲ ಯಾವುದೇ ಧರಣಿ ಮಾಡ್ಲಿ ಎಲ್ಲರೂ ಒಂದಾಗಿ ಕೂಡ್ಕೊಂಡು ಮಾಡ್ಬೇಕು. ನಾವು ಒಂದೇ ತಾಯಿ ಮಕ್ಕಳ ತರ ಇರ್ಬೇಕಂತ.
28 ಗ್ರಾಮ ಪಂಚಾಯತ್ಗಳಿದ್ದಾವೆ ಹೊಸಕೋಟೆ ತಾಲೂಕಲ್ಲಿ. ಪ್ರತಿಯೊಂದು ಗ್ರಾಮದಲ್ಲೂ 5 ಹೋಬಳಿ, ಪ್ರತಿಯೊಂದು ಗ್ರಾಮದಲ್ಲೂ ನನ್ನ ಸಮುದಾಯ ಒಲಮಾದಿಗರ ಸಮುದಾಯಕ್ಕೆ ಮೀಸಲಾತಿ ಒಂದು ಕಡೆ ಇರಲಿ, ಸಮಾನತೆಗೋಸ್ಕರ ಸತ್ತಾಗಲೂ ಕೂಡ ಮಣ್ಣು ಮಾಡಲಿಕ್ಕೆ ಜಾಗವೇ ಇಲ್ಲ, ಮಶಾಣ ಜಾಗ ಇಲ್ಲ. ಹೊಸಕೋಟೆ ತಾಲೂಕೆಲ್ಲ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ 231 ತಾಲೂಕುಗಳು, 31 ಜಿಲ್ಲೆಯಲ್ಲೂ ಕೂಡ ನನ್ನ ಒಲಮಾದಿಗ ಸಮುದಾಯಕ್ಕೆ ಆಗ್ತಿರುವಂತಹ ಅನ್ಯಾಯ ಅಷ್ಟಿಷ್ಟಲ್ಲ. ಮಾನಭಂಗಗಳು ಒಂದು ಕಡೆ ಆದ್ರೆ, ಕೊಲೆಗಳು ಮಾಡೋದು ಒಂದು ಕಡೆ ಆದ್ರೆ, ಭೂ ಕಬಳಿಕೆ ಒಂದು ಕಡೆ ಆದ್ರೆ, ಮಾನನಷ್ಟಗಳು ಒಂದು ಕಡೆ ಆದ್ರೆ, ನನ್ನ ಸಮುದಾಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತದಂತೆ ಸಮಾನತೆ, ಸಮಬಾಳು ಪಾಲು ಸಿಗುವುದಕ್ಕೆ ನಾವು ಹಗಲು ಇರುಳು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೇವೆ. ಇವತ್ತು ದಿನದಲ್ಲಿ ಹೊಸಕೋಟೆ ತಾಲೂಕು ವಾಗಟ ಅಗ್ರಹಾರ ಗ್ರಾಮದಲ್ಲಿ ಕೇವಲ 35 ಕುಟುಂಬಗಳು ನನ್ನ ಒಳಮಾದಿಗ ಸಮುದಾಯದವರು ವಾಸ ಮಾಡ್ಕೊಂಡಿರ್ತಾರೆ. ಈ ನನ್ನ ಕುಟುಂಬಗಳಿಗೆ ಸುಮಾರು 100-150 ವರ್ಷಗಳಿಂದ ಸತ್ತಂತಹ ಎಣಗಳನ್ನ ಎತ್ಕೊಂಡೋಗಿ ಹೂಣಕ್ ಹೋದ್ರೆ ಸವರ್ಣೀಯರಿಂದ ಆಗುತ್ತಿರುವಂತಹ ಅನ್ಯಾಯಗಳನ್ನ ಕೇಳಕ್ ಹೋದ್ರೆ ಹೊಡಿತೀವಿ, ಬಡಿತೀವಿ, ತೆಗಿತೀವಿ ಅಂತ ಮಾತುಗಳು ಸವರ್ಣೀಯರಿಂದ ಕೇಳಿ ಬರ್ತಾ ಇದೆ. ಬಂಧುಗಳೇ, ಇವತ್ತು ದಿನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು ಹಾಗೂ ಬಾಬು ಜಗಜೀವನ್ ರಾಮ್ ಆಗಿರ್ಬೋದು, ಅವರ ಹೋರಾಟಗಳ ಪ್ರಯುಕ್ತ ಇವತ್ತು ಒಳಮಾದಿಗ ಸಮುದಾಯದವರು ರಾಜಕೀಯವಾಗಿ, ಸರ್ಕಾರ ನೌಕರಿಗಳ ವಿಚಾರವಾಗಿ, ಸಮಾನತೆಗೋಸ್ಕರ ಅವ್ರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರ್ತಾ ಇದ್ದೇವೆ. ಸತ್ತು ಜನಕ್ಕೆ ಮಶಾನಕ್ಕೂ ಕೂಡ ನಾವು ಹೋರಾಟ ಮಾಡಬೇಕು ಈ ಒಂದು ದಿನಮಾನಗಳಲ್ಲಿ ಅಂತಂದ್ರೆ ಲೆಕ್ಕ ಮಾಡಿ ಯಾವ ಮಟ್ಟಕ್ಕೆ ನಮ್ಮನ್ನ ಇಕ್ಕಿರ್ತಾರೆ ಅಂತಂತೇಳಿ ಸಮುದಾಯಕ್ಕೋಸ್ಕರ, ಜಾತಿಗೋಸ್ಕರ ಹೋರಾಟಗಳು ಮಾಡ್ಕೊಂಡು ನಾವು ಬರ್ತಾನೆ ಇದ್ದೇವೆ. ಜಾಂಬವ ಯುವಸೇನೆ ಸಂಘಟನೆ ಇಡೀ ಕರ್ನಾಟಕ ರಾಜ್ಯ ಉದ್ದಕ್ಕೂ ನಾವು ಹೋರಾಟಗಳ ಮುಖಾಂತರನೇ ಮೀಸಲಾತಿ ಕೊಡುವಂತಹ ನಿಟ್ಟಿನಲ್ಲಿ ನಾವು ಹೋರಾಟಗಳು ಮಾಡ್ಕೊಂಡು ಬರುವಂತಹ ಪ್ರಸಕ್ತತೆ ಇವಾಗ ಬಂದಿದೆ ಅನ್ನೋದು ನಮಗಿಲ್ಲ. ಜಾತಿವಾದಿಗಳು ಇವತ್ತು 1 ಎಕರೆ 2 ಎಕರೆ ಭೂಮಿ ಇದ್ರೆ ಆ ಭೂಮಿ ಗಗನಕ್ಕೋಗಿದೆ ಒಂದು ಆ ಭೂಮಿಯ ಬೆಲೆ. ಅದನ್ನ PTCL ಹಾಕ್ತಲ್ಲಿ ನಾವೇನು ACಯಲ್ಲಿ DCಯಲ್ಲಿ ನಾವು ಕೋರ್ಟ್ಗಳಲ್ಲಿ ಹಾಕೊಂಡು ಅದು ಗೆಲ್ಲುವಂತಹ ಸಮಯದಲ್ಲಿ ಏನು ಸರ್ಕಾರ ಅಧಿಕಾರಿಗಳಿದ್ದಾರೆ ಅವರ ಸವರ್ಣೀಯರಿಗೆ ಅವರ ಪರವಾಗಿ ಅವರು ಬರ್ಕೊಡುವಂತಹ ನಿಟ್ಟಿನಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯಗಳು ಆಗ್ತಾನೆ ಇದ್ದಾವೆ ಇವತ್ತು ಕೂಡ. ಹೀಗಾಗಿ ಜಾಂಬವ ಯುವಸೇನೆ ಸಂಘಟನೆ ವತಿಯಿಂದ ಇವತ್ತು ತಮಟೆ ಚಳವಳಿ ಮುಖಾಂತರ ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಡೋದಕ್ಕೆ ನಾವೆಲ್ಲರೂ ಸೇರ್ಕೊಂಡು ಬಂದಿದ್ರೆ ಈ ಒಂದು ಜಾಂಬವ ಯುವಸೇನೆಯ ಪದಾಧಿಕಾರಿಗಳು, ನನ್ನ ಸಮುದಾಯದ ಬುದ್ಧಿಜೀವಿಗಳು, ವಿಚಾರವಾದಿಗಳೆಲ್ಲ ಇವತ್ತು ಮಾನ್ಯ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಕೊಟ್ಟು ಆ ಒಂದು ಸಮಸ್ಯೆ ತಾಲೂಕಲ್ಲಿ ಯಾವುದೇ ಸಂಘಟನೆ ಪರವಾಗಿ ಯಾವುದೇ ಮನವಿಗಳು ಕೊಟ್ಟರು ಕೂಡ ಅದನ್ನ ಕೂಡಲೇ ಪರಿಗಣಿಸಿ ನಮಗೆ ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಬಗೆಹರಿಸಿಕೊಡ್ಬೇಕು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಅಂತೇಳಿ ಇವತ್ತು ನನ್ನ ಸಮುದಾಯದ ಹಿರಿಯರು, ಕಿರಿಯರು, ಬುದ್ಧಿಜೀವಿಗಳು, ಹೆಣ್ಣು ಮಕ್ಕಳು, ತಾಯಂದಿರು, ಬಾಳಂದಿರು ಕೂಡ ನನ್ನ ಸಮುದಾಯದ ಹೆಣ್ಣು ಮಕ್ಕಳು, ಮಗು ಕೂಡ ನನ್ನ ಮಕ್ಕಳು ಕೂಡ ನೆತ್ಕೊಂಡು ಬಂದಿದ್ದಾರೆ. ಕಾರಣ ನನ್ನ ಸಮುದಾಯಕ್ಕೆ ಸಿಗ್ಬೇಕಾಗಿರುವಂತಹ ನ್ಯಾಯ, ನನ್ನ ಸಮುದಾಯಕ್ಕೆ ಸಿಗ್ಬೇಕಾಗಿರುವಂತಹ ಸವಲತ್ತುಗಳು, ಸರ್ಕಾರದಿಂದ ಬರುವಂತಹ ಅನುದಾನಗಳು ನಮಗೆ ಸಿಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ.
ಮತ್ತು ನಿವೇಶನಗಳನ್ನು ಕೋರಿ ಅರ್ಜಿ ಅಂತ ಜಾಂಬವ ಯುವಸೇನಾ ಸಮಿತಿಯಿಂದ ಮತ್ತೆ ಅದರ ಎಲ್ಲ ಮುಖಂಡರು ಮತ್ತು ಸಾರ್ವಜನಿಕರು ಇಲ್ಲಿ ಸಭೆ ಸೇರಿದ್ದಾರೆ. ಅವರ ಅಳಲು ಏನಪ್ಪಾ ಅಂದ್ರೆ, ತಾವೇನ್ ಹೇಳ್ತಾ ಇದ್ರೆ ಈಗ ತಮ್ಮ ಸಮುದಾಯಕ್ಕೆ ಅಂತ ಒಂದು ಸ್ಮಶಾನ ಇತ್ತು, ಅದು ಸುಮಾರು 250 ವರ್ಷಗಳಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ರಿ, ಆದ್ರೆ ಅದಕ್ಕೆ ಪೂರಕವಾದ ದಾಖಲಾತಿಗಳಿಲ್ಲ ಅಂತ ಹೇಳ್ತಾ ಇದ್ದೀರಾ. ಇವತ್ತಿಗೆ ಆ ಸರ್ವೆ ನಂಬರು 98, 98 ಅಂತ ಹೇಳ್ತಾ ಇದ್ರೆ 2 ಎಕರೆ ಜಮೀನಿಗೆ ಮಾದಿಗ ಜನಾಂಗ ಸಮುದಾಯವರಿಗೆ ಸ್ಮಶಾನಕ್ಕೆ ಮಂಜೂರು ಮಾಡಿ ಮತ್ತು ದಾಖಲಾತಿಗಳಲ್ಲೂ ಕೂಡ ಇದನ್ನ ಇದೇ ಸಮುದಾಯಕ್ಕೆ ಸ್ಮಶಾನ ಅಂತ ರಿಸರ್ವ್ ಮಾಡಬೇಕು ಅನ್ನೋದು ತಮ್ಮ ಅಳಲಾಗಿರುತ್ತೆ. ಈ ದಾಖಲಾತಿಗಳನ್ನ ನಾನು ಪರಿಶೀಲನೆ ಮಾಡ್ತೀನಿ. ಇದು ನಮಗೆ ಮುಂಚೆನೆ ನೀವು ಬಂದು ನಮ್ಗೆ ಕೊಟ್ಟು ನಮ್ಗೆ ಕಾಲಮಿತಿ ಕೊಟ್ಟು ತದನಂತರ ಇಂಥ ವೇದಿಕೆಗಳಲ್ಲಿ ನಮ್ಮ ಉತ್ತರ ಕೇಳಿದಾಗ ನಿಮ್ಗೆಲ್ಲರಿಗೂ ಸಕ್ರಿಯವಾಗಿ ನಾವು ಸ್ಪಂದಿಸಿದ್ರೆ ಇಲ್ಲ ಅಂತ ಮಾಹಿತಿ ಗೊತ್ತಾಗ್ತಾ ಇರುತ್ತೆ. ಹಾಗಾಗಿ ಈಗ ನಿಮ್ಗೆ ನಾನು ಮಾಹಿತಿ ಕೊಟ್ಟಿದ್ದೀರಾ, ಇದರ ಪೂರ್ವ ಇದು ಹಿನ್ನೆಲೆ ತಿಳ್ಕೊಳ್ತೀನಿ. ನಾನು 98 ಸರ್ವೆ ನಂಬರ್ ಏನಂತ ಬರ್ತಾ ಇದೆ, ಸ್ಮಶಾನ ಅಂತ ಬರ್ತಾ ಇದೆ. ಅಲ್ಲಿ 250 ವರ್ಷಗಳಿಂದ ನೀವು ಅಧಿಕೃತವಾಗಿ ಹಾಕೊಂಡ್ ಬರ್ತಾ ಇದ್ದಾರೆ, ಅನಧಿಕೃತವಾಗಿ ಹಾಕೊಂಡ್ ಬಂದಿದ್ದಾರೆ, ಇಲ್ಲ ದಾಖಲಾತಿಗಳು ಏನಂತಿದೆ ಮತ್ತು ಏನು ತಿದ್ದುಪಡಿಗಳು ಮಾಡಿದ್ದಾರೆ, ಈಗ ಸದ್ಯಕ್ಕೆ ಈ ರೀಸೆಂಟ್ ಪಾಸ್ಟಲ್ಲಿ ಏನಾಗಿದೆ ಅನ್ನೋದನ್ನ ನಾನು ಚೆಕ್ ಮಾಡ್ತೀನಿ. ಪ್ರಾಮಾಣಿಕವಾಗಿ ನಿಮ್ಗೆ ನ್ಯಾಯ ಕೊಡಿಸೋ ಪ್ರಯತ್ನ ನಾನು ಮಾಡ್ತೀನಿ. ನನಗೆ ಅವಕಾಶ ಇದ್ದರೆ ಖಂಡಿತ ಮಾಡ್ತೀನಿ.